ಈಗ ಒಲ್ಲೆ ಅಂತಂದಿದ್ದಕ್ಕೆ ನಮ್ಮ ಮಮ್ಮಿ ಪಾಪ ಸಂಕ್ರಾಂತಿ ಹಬ್ಬ ಇನ್ನೂ ಒಂದು ಹತ್ತು ದಿನ ಐತಿ ಈಗ. ಮತ್ತು ಇವನ್ನ ಏನಂತಾರೆ ಅವಕ್ಕೆ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಮಾಡಿ ಕಳ್ಸ್ಯಾರ. ಎಲ್ಲ ಇಡೀ ಇದನ್ನ ಬಂದೆ ತಿರುಗಾಡಿ ಸಾಕಾಗಿ ಹೋತು. ಬಸ್ ಇಲ್ಲೇ ಐತಿ. ಈ ಕಡೆ ಎಲ್ಲ ಹುಡ್ಕ್ಯಾಡಿದೆ, ಬಹುಶಃ ಇಲ್ಲಿ ಇಲ್ಲ, ಇಲ್ಲಿಲ್ಲ. ಸೊ ಆ ಸೈಡಲ್ಲಿ ಬಾ. ಮತ್ತು ಈ ಸೈಡ್ ಬಂದ್ಯಾ, ಇಲ್ಲಿ ಬಸ್ಗಳು. ಮತ್ತು ಇಲ್ಲೊಂದು ಗಜ ಹುಡ್ಕ್ಯಾಡೋದನ್ನ. ನಮ್ಮ ಮನೆಯಿಂದ ಎಲ್ಲ ಅಂದ್ರೆ ಒಂದು ಸ್ವಲ್ಪ ಐಟಮ್ಸ್ಗಳೆಲ್ಲ ಕಟ್ಟಿಟ್ಟಿದ್ರೆ. ಸೊ ಇದುವೇ ಬೆಂಗಳೂರು ಮೆಜೆಸ್ಟಿಕ್ ನಮ್ಮ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತು ದಿನ ಸ್ಟಾರ್ಟ್ ಮಾಡೋಣಂತೆ. ಇವತ್ತು ನೋಡ್ರಿಪ್ಪ, ಇಲ್ಲೇ ಧಾರವಾಡ ಇದಕ್ಕೆ ಬಂದ, ಸಾರಿ, ಬೆಂಗಳೂರಿಗೆ, ಬೆಂಗಳೂರಿನಾಗ ಇದಕ್ಕೆ ಬಂದೈತಿ ಮೆಜೆಸ್ಟಿಕ್ಕಿಗೆ. ನಮ್ಮ ಮನೆಯಿಂದ ಎಲ್ಲ ಅಂದ್ರೆ ಒಂದು ಸ್ವಲ್ಪ ಐಟಮ್ಸ್ಗಳೆಲ್ಲ ಕಟ್ಟಿಟ್ಟಿದ್ರೆ. ಬಾಳಪ್ಪ ಹುಬ್ಳಿ ಡಿಪೋಡ್ ಕೆಲಸ ಮಾಡ್ತಾನಲ್ಲ, ಸೊ ಅವ್ರ ಪರಿಚಯದ ಗಾಡಿ ಒಳಗೆ ಇಟ್ಟು ಕಳ್ಸಿದ್ದ. ಆ ಬಸ್ ಹುಡ್ಕ್ಯಾಡಕ್ಕೆ ಅಂತೇಳಿ ಅಂದ್ ಬಂದಾನಿ. ಆ ಬಸ್ನಾಗ ನಮ್ಮ ಸಾಮಾನುಗಳನ್ನ, ಅಂದ್ರೆ ನಮ್ಮ ಐಟಮ್, ಮಮ್ಮಿ ಏನೇನೋ ಒಂದು ಸ್ವಲ್ಪ ಕಟ್ಟ್ಯಾಳ, ಅಡಿಗೆ ಚುಮ್ಮರಿ ಗಿಮ್ಮರಿ, ಕಡ್ಲಿ ಪಡ್ಲಿ ಮತ್ತು ರೊಟ್ಟಿ ಮತ್ತು ತಿನ್ಸ ಪನ್ಸ ಕಟ್ಟಿ ಕಳ್ಸ್ಯಾರ. ಸೊ ಆ ಬಸ್ಸು ಆ ಬಸ್ ಹುಡ್ಕ್ಯಾಡಿ ನಮ್ಮ ಚೀಲ ತೊಗೊಂಡು ಹೋಗೋಣಂತ. ಅದಕ್ಕಾಗಿ ಇಲ್ಲಿ ಬಂದೈತಿ. ಈಗ ಆ ಬಸ್ ಹುಡ್ಕ್ಯಾಡಕತ್ತೀನಿ, ಬಸ್ ಏನು ಸಿಗೋದ್ಲು. ತಡ್ರಿ, ತೋರಿಸ್ತಾನಂತ. ಸೊ ಇದುವೇ ಬೆಂಗಳೂರು ಮೆಜೆಸ್ಟಿಕ್. ನಮ್ಮ ಹುಬ್ಬಳ್ಳಿ, ಧಾರವಾಡ ಮತ್ತು ದಾವಣಗೆರೆ ಆ ಸೈಡ್ ನಮ್ಮ ಕಡೆದು ಬ ಬಸ್ ಇಲ್ಲೇ ಮತ್ತು ನಿಲ್ತಾವ. ಸೊ ಆ ಬಸ್ ನಂಬರ್ ಯಾವ್ದಂತಂದು ಗೊತ್ತಾಗೋದ್ಲು, ಚೆಕ್ ಮಾಡೋಣ ತಡೀರಿ, ಸಿಗ್ತಾನಂತ ಆಮೇಲೆ.
A few minutes later.
Balappa ಏನು ಮಾಡಿದ್ದ, ಆ ಬಸ್ನಾಗ ಇಟ್ಟಿದ್ದ. ಆ ಬಸ್ನಾಗ ಇಟ್ಟು ಅವ್ರ ನಂಬರ್ ಕೂಡ ಕೊಟ್ಟಿದ್ದ. ಆ ನಂಬರ್ ಗಾಡಿ ಸಿಗೋದ್ರಿಪ್ಪ. ಎಲ್ಲ ಹುಡ್ಕಾಡಕತ್ತಾನೆ, ಸಿಗೋದ್ಲು. ಸಿಕ್ತಂದ್ರೆ ಹೇಳ್ತೀನಿ ತಡ್ರಿ ಒಂದು ಸೆಕೆಂಡ್. ಆ ಸೈಡ್ ಎಲ್ಲ ಹುಡ್ಕ್ಯಾಡ್ ಬಂದೆ, ಆ ಸೈಡ್ ಎಲ್ಲ ಹುಡ್ಕ್ಯಾಡ್ ಬಂದೆ. ಇನ್ನು ಈ ಕಡೆ ನೋಡ್ಬೇಕು. ಅಲ್ಲೊಂದು ಎರಡು ಬಸ್ಗಳು ನಿಂತಾವು, ಅವು ಹೌದಾ? ಅಲ್ಲಿ ಮಟ್ಟ ಏನು ಹೋಗ್ಲಿಲ್ಲ ನಾನು. ಅಲ್ಲಿ ಚೆಕ್ ಮಾಡಂತೇಳಿ. ಎಲ್ಲ ದೇಶದ ಬಸ್ ಹೋದಾವು, ನಮ್ಮ ಹುಬ್ಳಿ ಬಸ್ ನಂಗೆ ಬೇಕಾಗಿದ್ದ ನಂಬರ್ ಸಿಗೋದ್ಲಿಲ್ಲ. ಅಯ್ಯಪ್ಪ. ಮತ್ತು ಈ ಸೈಡ್ ಬಂದ್ಯಾ, ಇಲ್ಲಿ ಬಸ್ಗಳು ನಿಂತಾವ ಹಂಗಾರೆ. ಅಂದ್ರೆ ಆ ಬಸ್ ಸಂಜೆ ಮುಂದೆ ಆರು ಗಂಟೆ ಮಟ್ಟ ಇಲ್ಲೇ ಇರ್ತದಂತ. ಹಂಗಾಗಿ ಈ ಕಡೆ ಎಲ್ಲರ ಲಾಸ್ಟ್ನಾಗ ದಿವ್ಸನಾಗ ನಿಲ್ಸ್ಯಾರ ತಡಿ ಅಂತ ಹೇಳಿ. ಒಂಬತ್ತುವರೆ ಮ್ಯಾಲೆ ಆಗೈತ್ರಿ. ಈ ಕಡೆ ಎಲ್ಲ ಹುಡ್ಕ್ಯಾಡಿದೆ, ಬಹುಶಃ ಇಲ್ಲಿ ಇಲ್ಲ, ಇಲ್ಲಿಲ್ಲ. ಸೊ ಆ ಸೈಡಲ್ಲಿ ಭಾಳ ಬಸ್ ನಿಂತಾವಲ್ಲ, ಅಲ್ಲಿ ಏನಾರ ಇರ್ಬೋದು. ಮತ್ತು ಇಲ್ಲೊಂದು ಗಜ ಹುಡ್ಕ್ಯಾಡೋದನ್ನ.
A few moments later.
ಎಲ್ಲ ಇಡೀ ಇದನ್ನ ಬಂದೆ ತಿರುಗಾಡಿ ಸಾಕಾಗಿ ಹೋತು. ಬಸ್ ಇಲ್ಲೇ ಐತಿ. ಇದ ಬಸ್ ನಂಬರ್, ಇದ ಬಸ್ ಬೇಕಾಗಿದ್ದೆ. ಸೊ ನಮ್ಮ ಹುಬ್ಬಳ್ಳಿ ಬಸ್ ರೀ, ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿ ಧಾರವಾಡ. ಚೀಲ ಪಾಪರ ಅಂಕಲ್ ಮಕ್ಕೊಂಡಿದ್ರ ಅಂದ್ರು ಕೊಟ್ರ. ಸೊ ಸಿಕ್ತ್ರಿಪ್ಪ ಚೀಲ, ಫುಲ್ ಖುಷಿ ಆಗತ್ತೈತಿ. ಮಮ್ಮಿ ಏನು ಕಟ್ಟಳೇನೋ ಗೊತ್ತಿಲ್ಲ. ಆ, ಊರಿಂದ ಬಂದು ಬಾ ಒಂದು ಒಂದು ತಿಂಗಳು ಒಂದು ತಿಂಗಳ ಮ್ಯಾಲ ಆತ. ಇಲ್ಲಿ ದಿನ ಪಿ ಜಿ ಒಳಗೆ ಊಟ ಮಾಡಿ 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 ಹೆಂಗಾಗ್ಬಿಟ್ಟೈತಪ್ಪ ಅಂತಂದ್ರೆ ಮತ್ತೆ ಮ್ಯಾಲೆ ಅಂತ ಅನ್ನೋದು.
ಕೆಟ್ಟ ಕೆರ ಹಿಡ್ದೈತೆ. ಸೊ ಈಗ ಮಮ್ಮಿ ಏನು ಕಟ್ಟ ಅಂತ ತೋರಿಸ್ತಾನಂತ. ಪಾಪ ಅವ್ರ ಅಂಕಲ್ ಮಕ್ಕೊಂಡಿದ್ರು. ಆ್ಯಕ್ಚುಲಿ ಇದು ವ್ಲಾಗ್ ಮಾಡ್ಬೇಕಂತ ಅಂತೇಳಿ ಏನು ಪ್ಲ್ಯಾನ್ ಇದ್ದಿದ್ದಿಲ್ಲ, ಏನೋ ಒಂದು ಉಳಿತೈತಿ ಮತ್ತು ಮೆಮೊರಿ ಆಗಂತ ಅಂತ ಹೇಳಿ ಮಾಡ್ಕೊಂಡೆ. ಸೊ ಮಮ್ಮಿ ಏನೇನು ಕಟ್ಟ್ಯಾರ ಅಂತೇಳಿ ರೂಮಿಗೆ ಹೋದ್ಮೇಲೆ ತೋರಿಸ್ತಾನಂತೆ. And thanks for this help ಬಾಳಪ್ಪಗ. And uncle ಪಾಪ ಅಂಕಲ್ ಪಾಪ ಮಕ್ಕೊಂಡಿದ್ರು. ನಮ್ಗೆ ಕೆಟ್ಟ ಅನಿಸುತ್ತೆ, ಯಾಕಂದ್ರೆ ರಾತ್ರಿ ಎಲ್ಲ ಗಾಡಿ ಹೊಡ್ಕೊಂಡು ಬಂದು ಪಾಪ ರೆಸ್ಟ್ ಮಾಡಕತ್ತಿದ್ರೆ ನಾವು ಹೋಗಿ ಅವ್ರಿಗೆ ಪಾಪ ಟ್ರಬಲ್ ಮಾಡಿ ಅಂಕಲ್ ಅಂಕಲ್ ಅಂತ ಅಂತ ಹೇಳಿ. ಎನಿವೆ ನಮ್ಮ ರೂಮಿಗೆ ಹೋದ್ಮೇಲೆ ಸಿಗ್ತೇನಂತೆ. ಸ್ಟಾರ್ಟ್ ಡೌನ್ ಆಗಿರಿ, ಒಂದು ಮೆಟ್ರೋಗೆ ಹೋಗೋಣಂತ ಈಗ.
Station is Shri Balagangadharanatha Swamiji station, Hosahalli.
ಚೀಲ ನೋಡ್ರೆ ಇಷ್ಟ ಐತ್ರಿ. ಇಷ್ಟ್ರೊಳಗನ ಎಲ್ಲ ನಮ್ಮ ಮಮ್ಮಿ ಎಷ್ಟು ಚಂದ ಇಟ್ಟು ಕಳ್ಸ್ಯಾರ ರೀ. ಏನೇನು ಕಟ್ಟ್ಯಾರ ಅಂತೇಳಿ ಒಂದೊಂದು ತೋರಿಸ್ತಾನಂತ. ಈಗ ಒಂದು ಮೂರು ಐಟಮ್ ಇಟ್ಟನ ಕೆಳಗೆ, ಅವು ಅಷ್ಟನ್ನು ಕೆಳಗೆ ಇಟ್ಮೇಲೆ ಅವು ಏನೇನು ಅಂತೇಳಿ ತೋರಿಸ್ತಾನಂತ. ನೋಡ್ರಿ, ಒಂದು ಸಣ್ಣ ಚೀಲದಾಗ ಎಲ್ಲ ಇಷ್ಟಕೊಂಡ ಐಟಮ್ಸ್ ಕಟ್ಟ್ಯಾರ ಅಂತ ಅಂತೇಳಿ ತಡೀರಿ, ಅಷ್ಟು ಇಲ್ಲಿ ಹಾಕ್ತಾನಂತ. ಈ ಚಾಪಿ ಮೇಲೆ ತೋರಿಸ್ತಾನಂತ ಮಮ್ಮಿ ಏನು ಕಟ್ಟ್ಯಾರ ಅಂತೇಳಿ.
A few minutes later.
So ಇದಿಷ್ಟ ಸ್ಮಾಲ್ ಚೀಲದಾಗ ಮಮ್ಮಿ ಏನೇನು ಕಟ್ಟ್ಯಾರ ಅಂತೇಳಿ ಈಗ ಒಂದೊಂದು ತೋರ್ಸ್ಕೊಂತ ಹೊಕ್ಕೇನಂತ. ಸೊ ಈಗ ಇನ್ನೊಂದು ಹನ್ನೆರಡು ಹದಿಮೂರು ದಿನಕ್ಕಂತಂದ್ರೆ ಸಂಕ್ರಾಂತಿ ಹಬ್ಬ ಐತಿ. ಸೊ ಸಂಕ್ರಾಂತಿ ಹಬ್ಬಕ್ಕೆ ಬಾಪ ಸಜ್ಜಿ ರೊಟ್ಟಿ ಎಲ್ಲ ಮಾಡಿರ್ತೈತಿ, ತೊಗೊಂಡು ಹೋಗುವಂತ ಅಂತ ಅಂದ್ಲವ. ನಾ ಈಗ ಒಲ್ಲೆ ಅಂತಂದಿದ್ದಕ್ಕೆ ನಮ್ಮ ಮಮ್ಮಿ ಪಾಪ ಸಂಕ್ರಾಂತಿ ಹಬ್ಬ ಇನ್ನೂ ಒಂದು ಹತ್ತು ದಿನ ಐತಿ ಈಗ, ಮತ್ತು ಇವನು ಏನಂತಾರೆ ಅವಕ್ಕೆ ಸಜ್ಜಿ ರೊಟ್ಟಿ ಜೋಳದ ರೊಟ್ಟಿ ಮಾಡಿ ಕಳ್ಸ್ಯಾರ. ಸೊ ಇಷ್ಟು ಕೊಂಡ ರೊಟ್ಟಿ ಅದ ನೋಡ್ರಿಪ್ಪ ಇವು. ಭಾಳ ಕಟ್ಟಬಾಡವ, ಭಾಳಷ್ಟು ಒಂದು ಸ್ವಲ್ಪ ಕಟ್ಟಂತಂತೆ ಅಂದಿದ್ದೆ. ಸೊ ಸಜ್ಜಿ ರೊಟ್ಟಿ ಎಷ್ಟು ಕಟ್ಟ್ಯಾರ. ಮತ್ತು ಇವು ಏನಂತಾರೆ ಹೆಸರು ನೆನಪು ಬರತ್ತಲ್ಲ, ಬೆಲ್ಲದ್ದು ಏನಂತಾರ ಏನಂತಾರೆ ಇವಕ್ಕೆ ಬರ್ಪೆ ಸಕ್ಕರೆದು ಮಾಡ್ತಾರೆ ಜಾಸ್ತಿ, ಬಟ್ ನಾನು ಸಕ್ಕರೆ ನಾನು ಜಾಸ್ತಿ ಇಷ್ಟ ಆಗಂಗಿಲ್ಲ, ಬೆಲ್ಲದ ಮಾಡಂತಂದೆ ಮಮ್ಮಿ. ಸೊ ಬೆಲ್ಲದ ಕಟ್ ಕಳ್ಸ್ಯಾರ ಒಂದು ನಾಲ್ಕು ಸೇಬು ಹಣ್ಣು. ಇವಕ್ಕೆ ಏನಂತಾರಪ್ಪ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಇವು. ಇವಕ್ಕೆ ಶಾಂಡ್ಗಿ ಯಾವುದೋ ಬೂದುಗುಂಬಳಕಾಯಿ ಶಾಂಡ್ಗಿಯೋ ಯಾವುದೋ ಶಾಂಡಿ ಅಲಸಂದಿ ಶಾಂಡ್ಗಿ ಅಂತ ಅಂತ ಏನೋ ಅಂತಾರೆ ಅದಕ್ಕೆ. ನನಗೆ ಇದ್ರದ್ದು ಪ್ರಾಪರ್ ಹೆಸರು ಸ್ವಲ್ಪ ಮರ್ತತಿ. ಇವಕ್ಕೆ ನಾವು ಅಲಸಂದಿ ಶಾಂಡ್ಗಿ ಅಂತ ಅಂತೇಳಿ ಅಂತ ಅಂತಾರೆ. ಒಂದು ಸೌತೆಕಾಯಿ ಕೊಟ್ಟಾರ, ಒಂದು ಮೂಲಂಗಿ. ಬಟ್ ಇದನ್ನ ಎದಕ್ಕೆ ಕಟ್ಟಾರ ಅಂತಂತೇಳಿ ಬಹುಶಃ ಜಾಸ್ತಿ ಇರ್ಬೋದು ಮತ್ತು ಮನೆ ಒಳಗೆ ಅದಕ್ಕೆ ಏನಾರ ಕಟ್ಟಿರ್ಬೇಕು. ಹಂಗಾರೆ ಒಂದ್ಸಲ ಊಟ ಮಾಡುವಾಗ ತಿಂತಾನ ಅಂತ ಅಂತೇಳಿ ನನಗೆ ಇಷ್ಟ ಭಾಳ ಆಕತ್ರಿ. ಈ ಊಟ ಮಾಡೋ ಮುಂದೆ ಬದ್ನಿಕಾಯಿ, ಮೂಲಂಗಿ, ಗಜ್ರಿ, ಸೌತೆಕಾಯಿ ಮತ್ತು ಉಳ್ಳಾಗಡ್ಡಿ ಎಲ್ಲ ಜೊತೆಗೆ ತಿನ್ನಕ್ಕೆ ಭಾಳ ಇಷ್ಟ ಆಗತ್ತೆ. ಸೊ ಹಾಗಾಗಿ ನಮ್ಮ ಮಮ್ಮಿ ಒಂದು ಬದ್ನಿಕಾಯಿ ಕಟ್ಟ್ಯಾರ. ಇದು ಏನಂತಂತೇಳಿ ನನಗೆ ಗೊತ್ತಿಲ್ಲ, ಈಗ ಈಗ ಓಪನ್ ಮಾಡಿ ನೋಡಿದೆ. ಇದು ಮತ್ತೆ ಮೊಸರು ಕಟ್ಟ್ಯಾರ ಇಷ್ಟಕೊಂಡ. ಬಹುಶಃ ಆಕಳ ಹಿಂಡೋದು ಕಡಿಮೆ ಮಾಡಿ ಕಡಿಮೆ ಮಾಡಿರ್ಬೇಕು, ಅದಕ್ಕೊಂದು ಸ್ವಲ್ಪ ಕಟ್ಟ್ಯಾರ ಮೊಸರನ್ನ. ಹೋದ ಸಲ ಭಾಳಷ್ಟು ಕಟ್ಟಿದ್ರು, ಒಂದು ದೊಡ್ಡ ಕ್ಯಾನ್ಲೆ ಕಟ್ಟಿದ್ರು. ನಾನು ಭಾಳ ಚುಮ್ಮರಿ ಕಟ್ಬೇಡ, ಚುಮ್ಮರಿ ಇಷ್ಟ ಆಗಂಗಿಲ್ಲ ಅಂತಂದಿದ್ದಕ್ಕೆ ಚುಮ್ಮರಿ ಭಾಳ ಕಟ್ಟಿಲ್ಲ, ಇಷ್ಟ ಕಟ್ಟ್ಯಾರ.
ಆ್ಯಂಡ್ ಇವೊಂದು ಐದು ನಿಂಬೆ ಹಣ್ಣು ಕಟ್ಟ್ಯಾರ ರೀ. ಏನದಾವಲ್ಲ ಇವು ಐದು ನಿಂಬೆ ಹಣ್ಣು. ಮತ್ತು ಇದು ಇವು ಬಹುಶಃ ನಮ್ಮ ಮನ್ಯಾಗ ಏನು ಮಾಡಿದ್ದು ಏನು ಅಲ್ಲಿ ಇವು ಅಂಗಡ್ಯಾಗ ತಂದಿದ್ದು ಅಂತ ಅನ್ಕಂತೈತಿ. ಚಕ್ಲಿ ಮತ್ತು ಹೊಳ್ಳಿ ಉತ್ತರ ಕರ್ನಾಟಕ ಸ್ಪೆಷಲ್ ಶೇಂಗಾ ಚಟ್ನಿ. ಇವೇನದಾವಲ್ಲ ಇವು ನಮ್ಮ ಅಪೋಸಿಟ್ ರೂಮ್ ನಮ್ಮ ಒಬ್ಬ ಹನುಮಂತಣ್ಣ ಅಂತ ಅಂತೇಳಿ ಅವನ್ನ ಈಗ ಜಸ್ಟ್ ಬಾಂಬೆಗೆ ಹೋದ. ಬಾಂಬೆಗೆ ಹೋಗೋದ್ರಿಂದ ಇವನ್ನ ಹಿಟ್ಟು ಏನು ಮಾಡಲಿ, ಹಿಟ್ಟು ಕೆಡ್ತಾವ ಅಂತ ಅಂತೇಳಿ ಅವ್ನು ನನಗೆ ಕಡ್ಲೆ ಗಿಡ ಕೊಟ್ಟೋದ. ಸೊ ಹಿಂಗೆ ಗಿಡ ಕಟ್ಟಬೇಡ ಮಮ್ಮಿ, ಕಟ್ಟಿದ್ರೆ ಭಾಳ ಚೀಲ ಭಾಳ ದೊಡ್ಡದಾಕತಿ, ಹಿಂಗೆ ಬುಡ್ಡಿ ಕಿತ್ತು ಕಾಸಿ ಹಿಂಗೆ ಕಟ್ಟಂತ ಅಂತ ಅಂದಿದ್ದೆ ಮಮ್ಮಿಗೆ. ಸೊ ಈ ವರ್ಷ ಕಡ್ಲೆ ಗಿಡ ಊರಾಗಿದ್ದು ತಿಂತಿದ್ದೆ. ಸೊ ಬೆಂಗಳೂರಿನಾಗೂ ಕಡ್ಲೆ ಗಿಡ ಇಲ್ಲೇ ಕೊಂಡು ತಂದ್ರೆ ಭಾಳ ಆಕತಿ, ಭಾಳ ರೊಕ್ಕದ ಇರ್ತಾವೆ. ಸೊ ಮನೆಯಿಂದ ಇಷ್ಟಕ್ಕೊಂದು ಕಡ್ಲೆ ಗಿಡನ ಕಡ್ಲೆಕಾಯಿನ ಕಟ್ ಕಳ್ಸ್ಯಾರ. ಈ ವರ್ಷದ ಪ್ರಥಮ ಕಡ್ಲಿ ಅಂದ್ರೆ ಈಗ ಕಡ್ಲಿ ಸುಗ್ಗಿ ಐತಿಲ್ಲ ಹಾಗಾಗಿ. ಆ್ಯಂಡ್ ಇದು ಕೆಂಪು ಖಾರದ ಚಟ್ನಿ ಕಾಣ್ಸಕತ್ತಿಲ್ಲ ಅದು. ಆ್ಯಂಡ್ ಇದು ಇದಕ್ಕೊಂದು ಸ್ವಲ್ಪ ಎಣ್ಣೆ ಖಾರ ಅದು ಕೂಡಿಸಿ ಬಹುಶಃ ಕಟ್ಟಿರ್ಬೇಕು. ಇದೆಲ್ಲ ಭಾಳ ಸೋರಿ ಬಿಟ್ಟೈತಿ, ಚೀಲ ತುಂಬ ಇದೆಲ್ಲ ಸೋರಿ ಬಿಟ್ಟೈತಿ. ಆ್ಯಂಡ್ ನಮ್ಮ ಮಮ್ಮಿ ಐತಲ್ರಿ ಸೋಮವಾರ ಸಂತ್ಯಾಗ ಇವು ಒಂದು ಸ್ವಲ್ಪ ಉಳಿದಿರ್ತಾವೆ, ನಮ್ಮ ಅಪ್ಪಾಜಿ ತೊಗೊಂಬಂದಿರ್ತಾರೆ ನಮ್ಮ ಊರ ಸೋಮವಾರ ಸಂತ್ಯಾಗ ಇವು ಚಿಪ್ಸ್ ಗಿಪ್ಸ್ ಎಲ್ಲ. ಸೊ ಇಷ್ಟ ಉಳ್ದಾವ ಅಂತಂತೇಳಿ ಇಷ್ಟ ಕಟ್ಟ್ಯಾರ ಇದು. ಆ್ಯಂಡ್ ಮತ್ತೇನು ತೋರಿಸ್ಬೇಕಾ? ಹ್ಞೂ ಇದೇನಿದೆ ಹಾಳಿ, ಈ ಹಾಳ್ಯಾಗ ಏನು ಕಟ್ಟಾಳ ಮಮ್ಮಿ, ಏನು ಕುಕ್ಮಾರಶ್ನ ಕಟ್ಟಾಳನ ಮತ್ತು ಲಾಸ್ಟ್ ಟೈಮ್ ಕಟ್ಟಿದ್ರಲ್ಲ ಹಂಗೆ ಕುಕ್ಮಾರಶ್ನ ಎಂತ ಕಟ್ಟ್ಯಾರನ ಅಂತ ನಾ ಮಾಡಿದ್ದೆ ಅಲ್ರಿ. ಇವು ನಾಲ್ಕು ಏಲಕ್ಕಿ ಕಟ್ಟ್ಯಾರ್ರಿ. ಮತ್ತು ಇದು ಅಷ್ಟೇ ಅಲ್ದ ನಿಂಬಿಕಾಯಿ ಉಪ್ಪಿನಕಾಯಿ ಕಟ್ಟ್ಯಾರ್ರಿ. ಸೊ ಇದು ನಿಂಬಿಕಾಯಿ ಉಪ್ಪಿನಕಾಯಿ ನಮ್ಮ ಮಮ್ಮಿ ಭಾರಿ ಮಸ್ತ್ ಹಾಕಿರ್ತಾರೆ ನಿಂಬಿಕಾಯಿ ಉಪ್ಪಿನಕಾಯಿ. ಫಸ್ಟ್ನೇಕ ಅದನ್ನೆಲ್ಲ ಕಳಿಸಿ ನಿಂಬೆಹಣ್ಣುಗಳನ್ನ ಫಸ್ಟ್ನೇಕ ಒಂದಿಷ್ಟು ದಿನ ಉಪ್ಪಿನಾಗ ಹಾಕಿ ಆಮ್ಯಾಗ ಅದಕ್ಕೆಲ್ಲ ಮಸಾಲೆ ಹಾಕಿ ಭಾರಿ ಉಪ್ಪಿನಕಾಯಿ ಮಾಡ್ತಾರೆ. ಸೊ ಉಪ್ಪಿನಕಾಯಿ ಕಟ್ಟ್ಯಾರ. ಇಷ್ಟಕ್ಕೊಂದು ಐಟಮ್ಸ್ ಕಟ್ಟ್ಯಾರ. ಇವು ನಾ ಬರೋ ಮುಂದೆ ಏನು ಕಟ್ಟಿ ಕಳಿಸ್ತಾರಲ್ಲ ಅದಕ್ಕಿಂತ ಕಡಿಮೆ ಇರ್ಬೋದು, ಬಟ್ ಚೀಲ ಸ್ವಲ್ಪ ಐತಿ. ಇದ ಚೀಲದಾಗನ ಇಲ್ಲೇ ಮತ್ತು ಈ ಕಡೆ ಸೈಡ್ ಎಲ್ಲ ಕಟ್ಟಿ ಕಳ್ಸ್ಯಾರ. ಎಲ್ಲ ಸೋರೈತಿ ನೋಡ್ರಿ ಇದು, ಎಲ್ಲ ಕೆಂಪು ಕೆಂಪು ಖಾರ ಚಟ್ನಿ ಎಲ್ಲ ಸೋರ್ಯಾಡೈತಿ. ಸೊ ಇಷ್ಟು ಚೀಲದಾಗ ಇಷ್ಟಕ್ಕೊಂದು ಐಟಮ್ಸ್ ಕೊಟ್ಟು ಕಳ್ಸ್ಯಾರ. ಸೊ ಶಿಸ್ತು ಬ್ಯಾಟಿಂಗ್ ಮಾಡೋಣಂತೆ, ಬ್ಯಾಟಿಂಗ್ ಮಾಡುವಾಗ ಸಿಗ್ತಾನಂತ. ಸೊ ನಿಮ್ಗೆ ಏನು ಅನ್ನಿಸ್ತಂತ ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. ಆ್ಯಂಡ್ ತಡ್ರಿ ಮಾತಾಡ್ತಾನಂತ ನಿಮ್ಮ ಜೋಡಿ. ಹಾಂ, ಏನಪ್ಪ ಅಂತ ಅಂತಂದ್ರೆ ಇದನ್ನು ಎದಕ್ಕೆ ವ್ಲಾಗ್ ಮಾಡಿದೆಪ್ಪ ಅಂತ ಅಂತಂದ್ರೆ ಫಸ್ಟ್ ಟೈಮ್ ಇದೆ ನಮ್ಮ ಹುಬ್ಳಿ ಧಾರವಾಡದಿಂದ ನನಗಿಲ್ಲಿ ಬೆಂಗಳೂರಿಗೆ ಈ ಐಟಮ್ ಎಲ್ಲ ಬಂದು ಸೇರಿದ್ದೆ. ಸೊ ಅದಕ್ಕೆ ಇದೊಂದು ಜಸ್ಟ್ ಒಂದು ಸ್ವಲ್ಪ ಮೆಮೊರಿಯಾಗಿ ಉಳಿತೈತೆ ಅಂತೇಳಿ ಅಟ್ಲೀಸ್ಟ್ ಒಂದು ವ್ಲಾಗ್ ಮುಖಾಂತರ ಶೇರ್ ಮಾಡ್ಕೊಂಡ್ರೆ ಅದು ನಂದು ಇನ್ನೊಂದು ಚಾನಲ್ ಮಾಡ್ಕೊಂಡೇನಿ, ಬೇರೆ ಚಾನಲ್, ಅದ್ರ ನೇಮ Rigved ಆಚಾರ್ಯ ಯೂಟ್ಯೂಬ್ ಚಾನಲ್ ಅಂತೇಳಿ. ಆ ಚಾನಲ್ನಾಗ ಒಂದು ಹೊಸ ಲಾಗ್ ಫಸ್ಟ್ ಲಾಗ್ ಹಾಕಿದ್ರೆ ಅದು ಅಂತೇಳಿ ಇವತ್ತು ಇದ್ರದ್ದೊಂದು ಸಣ್ಣ ವ್ಲಾಗ್ ಮಾಡ್ಕೊಂಡೆ. ಈಗ ಮತ್ತೆ ಹೊಳ್ಳಿ ಬ್ಯಾಕ್ ಟು ಸ್ಟಡಿ ಸ್ಟಡಿ ಮಾಡೋಕೆ ಮತ್ತೆ ಹೋಗ್ಬೇಕು. ಸೊ ಮೊದ್ಲೇಕ ಒಂದು ಸ್ವಲ್ಪ ಏನಾರ ತಿಂದು ನಿಮಗೆ ಸಿಗ್ತಾನಂತೆ. ಸೊ ಏನು ಅನ್ನಿಸ್ತಂತ ಅಂತೇಳಿ ಈ ವಿಡಿಯೋ ನೋಡಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. ಗಟ್ಟಿ ಮೊಸರು, ಶೇಂಗಾ ಚಟ್ನಿ ಮತ್ತು ಇದಕ್ಕೆ ಕೆಂಪು ಖಾರ ಅದನ್ನೆಲ್ಲನೂ ಕಲಿಸ್ಕೊಂಡೆ.
ಬರೀ ಮಸ್ತ್ ಆಗೈತಿ. ನಂಗೆ ಗೊತ್ತೈತೆ ನಮ್ಮ ಮಮ್ಮಿ ಟೇಸ್ಟ್ ಹೆಂಗೆ ಮಾಡ್ತಾರಂತ ಅಂತೇಳಿ. ಇದೇನು ಮೊಸರು ಐತಲ್ಲ, ಅದ ಆಕಳ ಹಾಲನ್ನ ಒಂದು ಸ್ವಲ್ಪ ಬಿಸಿ ಮಾಡಿ ಆರಿಸಿ ಅದಕ್ಕೊಂದು ಮೊಸರು ಹಾಕಿ ಡಬ್ಬ್ಯಾಗ ಹಾಕಿ ಕಳಿಸ್ಬಿಟ್ರಪ್ಪ ಅಂದ್ರೆ ಅದು ಅಲ್ಲಿಂದ ಬ- ಧಾರವಾಡದಿಂದ ಬೆಂಗಳೂರಿಗೆ ಬರ್ಗುಡ್ಲೆ ಅದು ಅಷ್ಟು ಮೊಸರಾಗಿರ್ತೈತಿ. ಸೊ ಮಮ್ಮಿ ಇಷ್ಟೆಲ್ಲ ಕಟ್ಟಿದಾರೆ. ಸಿಸ್ ಬ್ಯಾಟಿಂಗ್ ಮಾಡೋಣ ಅಂತ. ಇದು ಮಾತ್ರ ಭಾರಿ ಮಸ್ತ್ ಆಗಿರ್ತೈತಿ ಬರ್ಪೆ, ಬೆಲ್ಲದ ಬರ್ಪೆ. ಅಂಡ್ ಇದು ಇದು ನನ್ನ ಫೇವ್ರೇಟ್ ಇದೆ ಆ್ಯಕ್ಚುಲಿ. ಇದು ಮಸ್ತ್ ಆಗಿರುತ್ತೆ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗ್ಸಾಕತ್ತೀನಿ. ನಿಮ್ಗೆ ಇಷ್ಟ ಆದಂತೆ ಅನ್ಕೊಂಡನಿ. ಸಣ್ಣ ವಿಡಿಯೋ ಇದು, ನಿಮ್ಗೆ ಇಷ್ಟ ಆದಂತೆ ಅನ್ಕೊಂಡನಿ. ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. ಆ್ಯಂಡ್ ನಂದು ಹೊಸ ಚಾನಲ್ Rigved ಆಚಾರ್ಯ ಯೂಟ್ಯೂಬ್ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಸೊ ಮತ್ತೆ ಸಿಗ್ತಾನಂತ ಇನ್ನೊಂದು ಯಾವುದಾದ್ರೂ ಮುಂದೆ ಯಾವಾಗಾದ್ರೆ ಟೈಮ್ ಸಿಕ್ತಪ್ಪ ಅಂದ್ರೆ ಇನ್ನೊಂದು ಯಾವ್ದಾರ ಒಂದು ಕಂಟೆಂಟ್ ಮಾಡಿ ನಿಮ್ಮ ಜೋಡಿ ಶೇರ್ ಮಾಡ್ಕೊಳ್ಳೋ ಪ್ರಯತ್ನ ಪಡ್ತಾನಂತೆ. ಸೊ ಅಲ್ಲಿ ತನಕ ಕೀಪ್ ಸಪೋರ್ಟಿಂಗ್. ಬಾಯ್.